ಇಡೀ ತಲೆಗೆ ಅದನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬೇಗ ತಲೆನೋವನ್ನು ರಿಲೀವ್ ಮಾಡ್ಕೊಳ್ಬಹುದಾಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾರು ನೋಡಿದರೂ ತಲೆನೋವು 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 ಅಂತ ಹೇಳ್ತಾ ಇರ್ತಾರೆ. ತಲೆನೋವಂತೂ ಕಾಮನ್ ಆಗಿ ಹೋಗ್ಬಿಟ್ಟಿದೆ ಅಲ್ವಾ? ಈ ಕಣ್ಣಿನ ಸಮಸ್ಯೆಯಿಂದ ಇರ್ಬೋದು, ಅಥವಾ ಕಿವಿದು ಉರಿ ಊತದಿಂದ ಆಗಿರ್ಬೋದು, ಅಥವಾ ನೆಗಡಿ ಶೀತ ಆಗಿದ್ರಿಂದ ಆಗಿರ್ಬೋದು, ಹಲ್ಲು ನೋವಿನ ಸಮಸ್ಯೆ ಇದ್ದರೆ ಕೂಡ ತಲೆನೋವು ಬರುತ್ತೆ. ಇಲ್ಲ ಅಂತಂದರೆ ಸ್ಟ್ರೆಸ್ಸು, ನಿದ್ರೆ ಮಾಡದೇ ಇರುವಂಥದ್ದು, ಆಹಾರ ಸರಿಯಾದ ಸಮಯಕ್ಕೆ ತಗೊಂಡಿಲ್ಲ ಅಂತಂದರೆ ತಲೆನೋವು ಬರುವಂಥದ್ದು, ಆ್ಯಸಿಡಿಟಿ ಇದ್ದರೆ ತಲೆನೋವು ಬರುತ್ತೆ, ಮಲಬದ್ಧತೆ ಸಮಸ್ಯೆ ಇದ್ದರೆ ತಲೆನೋವು ಬರುತ್ತೆ. ಇಂತಹ ಎಲ್ಲ ಕಾರಣಗಳಿಂದಾಗಿ ಬಂದಿರುವಂತಹ ಈ ಒಂದು ಕಾಮನ್ ಹೆಡೇಕ್ ಅಥವಾ ಸಾಮಾನ್ಯ ತಲೆನೋವು ಅಂತ ಏನು ಹೇಳ್ತೀವಿ, ಅದನ್ನು ಪಟ್ಟಂತ ಕಡಿಮೆ ಮಾಡ್ಕೊಳ್ಳೋದಾದರೆ ಏನೇನು ಮಾಡಬಹುದು ಅಂತ ಹೇಳೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ತಪ್ಪದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕು. ಮೊಟ್ಟ ಮೊದಲನೇದಾಗಿ ಇದಕ್ಕೆ ನ್ಯಾಚುರಲ್ ಸೊಲ್ಯೂಷನ್ ಏನು ಮಾಡಬಹುದಪ್ಪ ಅಂತಂದರೆ, ತುಂಬ ಅತಿಯಾಗಿ ಚಿಟಿ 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 ತಲೆನೋವು ಬರ್ತಾ ಇದೆ ಅಂತಂದರೆ ನೀವು ಒಂದು 10 ನಿಮಿಷ ಬಿಸಿ ನೀರಲ್ಲಿ ನಿಮ್ಮ ಪಾದಗಳನ್ನು ಅದ್ದಿಟ್ಕೊಳ್ಬೇಕು. ಇದರಿಂದಾಗಿ ಏನಾಗತ್ತಪ್ಪ ಅಂತಂದರೆ ವ್ಯಾಸೋ ಡೈಲಟೇಷನ್ ಆಗಿಬಿಟ್ಟು ನಮ್ಮ ಏನು ತಲೆನೋವಿಂದ ಬರುವಂತಹ ಥ್ರಾಬಿಂಗ್ ಪೇಯ್ನ್ ಅಂತ ಹೇಳ್ತೀವಲ್ವ, ಅದು ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಆದ್ರಿಂದ ನೀವು ಒಂದು 10ರಿಂದ 15 ನಿಮಿಷ ಈ ಥರ ಸಿವಿಯರ್ ಹೆಡೇಕ್ ಬಂದಾಗ ಬಿಸಿ ನೀರಲ್ಲಿ ನಿಮ್ಮ ಎರಡೂ ಪಾದಗಳನ್ನು ಅದ್ದಿಟ್ಕೊಳ್ಳೋದ್ರಿಂದ ತಲೆನೋವನ್ನು ಕಡಿಮೆ ಮಾಡ್ಕೊಳ್ಬಹುದು. ಇನ್ನೊಂದು ಸುಲಭ ವಿಧಾನ ಏನಪ್ಪಾ ಅಂತಂದರೆ ಐಸ್ ಮಸಾಜ್. ಹೌದು, ನಿಮ್ಮಲ್ಲೇ ಇರುವಂತಹ ಒಂದು ಅತ್ಯಂತ ಸುಲಭವಾದ ಮನೆಮದ್ದು ಏನು ಮಾಡ್ಬೋದಪ್ಪ ಅಂತಂದರೆ, ಸಿವಿಯರ್ ಹೆಡೇಕ್ ಬಂದಾಗ ನೀವು ಐಸ್ ಕ್ಯೂಬ್ಸನ್ನು ತಗೊಂಡು ಇಡೀ ತಲೆಗೆ ಅದನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬೇಗ ತಲೆನೋವನ್ನು ರಿಲೀವ್ ಮಾಡ್ಕೊಳ್ಬಹುದಾಗಿದೆ. ಇನ್ನೂ ಏನು ಮಾಡ್ಬೋದಪ್ಪ ಅಂತಂದರೆ, ಈ ತಲೆನೋವು ಬಂದಾಗ ಕುತ್ತಿಗೆಗೆ ನೀವು ಬಿಸಿ ನೀರಿನ ಒಂದು ಶಾಖವನ್ನು ಕೊಡೋದ್ರಿಂದ ತಲೆನೋವನ್ನು ಆರಾಮವಾಗಿ ನಿವಾರಿಸ್ಕೊಳ್ಬಹುದು. ಹಾಗೆಯೇ ಈ ತಲೆನೋವಿಗೆ ಇನ್ನೊಂದು ಉಪಶಮನ ಏನು ಮಾಡ್ಬೋದಪ್ಪ ಮನೇಲೆ ಕೂತ್ಕೊಂಡು ಅಂತಂದರೆ, ಮುಖಕ್ಕೆ ಉಗಿ ತಗೊಳ್ಳೋದು. ಅದರಲ್ಲೂ ಒಂದು ಪಾತ್ರೆಗೆ ನೀವು ಬಿಸಿ ನೀರೇನು ಹಾಕಿರ್ತಾರಲ್ವ, ಅದಕ್ಕೆ ಒಂದು 2 ಹನಿ ನೀಲಗಿರಿ ಎಣ್ಣೆಯನ್ನು ಹಾಕಿಬಿಟ್ಟು ಫುಲ್ ಕವರ್ ಮಾಡಿ ಅದರಿಂದ ಸ್ಟೀಮ್ ತಗೊಳ್ಳೋದ್ರಿಂದ ಅತ್ಯಂತ ಬೇಗ ತಲೆನೋವು ಕಡಿಮೆ ಆಗುತ್ತೆ. ಜೊತೆಗೆ ನಿಮಗೆ ಸ್ಟೀಮ್ ಇನಲೇಷನ್ ಪಾಟ್ಸ್ ಅವೈಲೇಬಲ್ ಇರುತ್ತೆ, ನೀವು ಆನ್ಲೈನಿಂದ ತರಿಸ್ಕೊಳ್ಬಹುದು. ಅದರಲ್ಲಿ ಕೂಡ ನೀವು ಫೇಶಿಯಲ್ ಸ್ಟೀಮನ್ನು ತಗೊಳ್ಬೋದು. ಅದು ಇಲ್ಲ, ಪಾಟ್ ಇಲ್ಲ ಅಂತಂದರೆ ಹಾಗೆ ಒಂದು ಪಾತ್ರೆಯಲ್ಲಿ ನೀವು ಬಿಸಿ ನೀರನ್ನು ಮಾಡಿಕೊಂಡು ಫುಲ್ ಕವರ್ ಮಾಡಿಕೊಂಡು ಅದರಿಂದ ಕೂಡ ಮುಖಕ್ಕೆ ಸ್ಟೀಮನ್ನು ತಗೊಳ್ಬೋದು. ಹೀಗೆ ಮುಖಕ್ಕೆ ಉಗಿಯನ್ನು ತಗೊಳ್ಳೋದ್ರಿಂದ ನಿಮ್ಮಲ್ಲಿ ತಲೆನೋವು ಬೇಗ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಈ ತಲೆಗೆ ಒಂದು ಸ್ವಲ್ಪ ವಾರಕ್ಕೆ ಒಂದ್ಸಲ ಎರಡು ಸಲನಾರು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು, ಅದರಲ್ಲೂ ಹರಳೆಣ್ಣೆ ಪ್ರಿಫರೆಬಲಿ, ಅದು ತಂಪನ್ನು ನೀಡುತ್ತೆ. ಆದ್ದರಿಂದ ನಿದ್ರೆನೂ ಚೆನ್ನಾಗಿ ಬರುತ್ತೆ, ಆಯಿಲ್ ಮಸಾಜನ್ನು ಮಾಡಿಕೊಂಡ್ರೆ, ತಲೆಗೆ ಮಸಾಜ್ ಮಾಡಿಕೊಂಡು ಮರುದಿವಸ ಇದು ಮಾಡೋದ್ರಿಂದ ಕೂಡ ತಲೆನೋವನ್ನು ತುಂಬ ಚೆನ್ನಾಗಿ ಉಪಶಮನವನ್ನು ಮಾಡ್ಕೊಳ್ಬಹುದು. ಇನ್ನು ಯಾರಾದರೂ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿದೆಯಪ್ಪ, ಈಗ ಅರ್ಧ ರಸ್ತೆಲಿ ಏನು ಮಾಡೋದು, ಮನೇಲಿದ್ದರೆ ಐಸು ಇದನ್ನೆಲ್ಲ ಮಾಡ್ಬೋದು, ಅರ್ಧ ರಸ್ತೆಲಿದ್ದಾಗ ಏನು ಮಾಡೋದು ಮೇಡಮ್ ಅಂತ ಕೇಳಿದರೆ, ಇಲ್ಲಿ ನೋಡಿ, ಹೆಗು ಅಂತ ಹೇಳಿ ಒಂದು ಅಕ್ಯುಪಂಕ್ಚರ್ ಅಥವಾ ಅಕ್ಯುಪ್ರೆಷರ್ ಒಂದು ಪಾಯಿಂಟ್ ಇದೆ. ಈ ಎರಡು ಬೆರಳುಗಳನ್ನು ನಾವು ಜೋಡಿಸಿದಾಗ ಬರುವಂತಹ ಮಧ್ಯದ ಪಾಯಿಂಟ್, ಈ ಪಾಯಿಂಟನ್ನು ನೀವು ಪ್ರೆಸ್ ಮಾಡ್ತಾ ಬಂದರೆ ಒಂದು 10-15 ನಿಮಿಷ ಈ ಥರ ಈ ಪಾಯಿಂಟನ್ನು ಪ್ರೆಸ್ ಮಾಡೋದ್ರಿಂದ ತಲೆನೋವನ್ನು ಅತ್ಯಂತ ಚೆನ್ನಾಗಿ ನೀವು ಕಡಿಮೆ ಮಾಡ್ಕೊಳ್ಬಹುದಾಗಿದೆ. ಬೇರೆ ಏನೂ ಬೇಕಾಗಲ್ಲ ತಲೆನೋವಿಗೆ ಔಷಧಿ. ಸೊ ಆದ್ದರಿಂದ ಈ ಎಲ್ಲ ನ್ಯಾಚುರಲ್ ವಿಧಾನಗಳನ್ನು ಅನುಸರಿಸಿ ಬಹಳಷ್ಟು ಕಾಯಿಲೆಗಳಿಗೆ ನ್ಯಾಚುರಲ್ ಆಗಿ ಏನು ಮಾಡ್ಬೋದು ಅಂತ ಹೇಳೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ನೋಡ್ತಾ ಹೋಗೋಣ. ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ, ತಲೆನೋವನ್ನು ನ್ಯಾಚುರಲ್ ವಿಧಾನದಲ್ಲಿ ಕಡಿಮೆ ಮಾಡ್ಕೊಳ್ಳಿ. ನಮಸ್ಕಾರ.